ಈ ವಾರದಲ್ಲಿ ಯಾರ್ಯಾರು ಎಲಿಮಿನೇಟ್ ಆದರು, ಯಾರ್ಯಾರು ಫಿನಾಲಿಗೆ ಹೋದರು ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮುಂಚೆ ದಯವಿಟ್ಟು ನನ್ನ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಕೇಳ್ತಾ ಬನ್ನಿ, ಏನಾಗಿದೆ ಅಂತ ತಿಳ್ಕೊಳ್ಳೋಣ. ಈಗಾಗಲೇ ಹನುಮಂತು, ಮೋಕ್ಷಿತ, ತ್ರಿವಿಕ್ರಮ್ರವರು ಫಿನಾಲಿಗೆ ತಲುಪಿದರೆ, ಇನ್ನು ಐದು ಜನ ಭವ್ಯ, ಉಗ್ರಂ ಮಂಜು, ಧನ್ರಾಜ್, ರಜತ್ ಹಾಗೂ ಗೌತಮಿ ಜಾಧವ್ ಏನಿದ್ರಲ್ಲ, ಗೌತಮಿ ಜಾಧವ್ ಅವ್ರನ್ನ ಆಲ್ರೆಡಿ ಈಗ ಎಲಿಮಿನೇಟ್ ಮಾಡಿ ಮನೆಗೆ ಕಳಿಸಿದರು. ಅದೇ ರೀತಿಯಾಗಿ ಭವ್ಯ, ಉಗ್ರಂ ಮಂಜು, ಧನ್ರಾಜ್ ಹಾಗೂ ರಜತ್ ಅವರು ನಾಲ್ಕು ಜನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಇರ್ತಾರೆ. ಅದರ ಪ್ರಕಾರ ಇವತ್ತು ಅವರ ಎಲ್ಲ ರೀತಿಯ ಏನು ವ್ಯಕ್ತಿತ್ವದ ಕುರಿತು ಪ್ರತಿಯೊಬ್ಬರು ಅಭಿಪ್ರಾಯಗಳನ್ನು ತಿಳಿಸ್ತಾ ಇರುವ ಸಂದರ್ಭದಲ್ಲಿ ಈ ಹನುಮಂತರವರಿಗೆ ನಾಲ್ಕು ಏನು ಬ್ಲಾಕ್ ಬೂಸ್ಟರನ್ನು ಕೊಡ್ತಾರೆ. ಹಾಗೆ ತ್ರಿವಿಕ್ರಮ್ ಅವ್ರಿಗೂ ನಾಲ್ಕು ಬ್ಲಾಕ್ ಬೂಸ್ಟರ್ ಅಭಿಪ್ರಾಯಗಳು ಸಿಗ್ತವೆ. ಮಂಜಣ್ಣನವರಿಗೆ ನಾಲ್ಕು ಏನು ಇದು ಫ್ಲಾಫ್ಗಳು ಸಿಗ್ತವೆ. ಅದರಲ್ಲಿ ಧನು ಅವರಿಗೆ ಎರಡು ಫ್ಲಾಫ್ಗಳು ಸಿಗ್ತವೆ. ರಜತ್ ಅವರಿಗೆ ಒಂದು ಫ್ಲಾಫು, ಒಂದು ಬ್ಲಾಕ್ ಬೂಸ್ಟರ್. ಈ ಥರ ಬ್ಲಾಕ್ ಬೂಸ್ಟರ್ ಹಾಗೂ ಫ್ಲಾಫ್ ಈ ಆಟದಲ್ಲಿ ಈ ರೀತಿಯಾಗಿ ನಡೆದಂಥ ಸಂದರ್ಭದಲ್ಲಿ ಇದರಲ್ಲಿ ಹನುಮಂತು ಹಾಗೂ ತ್ರಿವಿಕ್ರಮ್ ಅವರು ಜಿದ್ದಾಜಿದ್ದಿ ಇರುತ್ತೆ ಬ್ಲಾಕ್ ಬೂಸ್ಟರ್ನಲ್ಲಿ. ತೀರಾ ಫ್ಲಾಫ್ ಅನ್ನೋ ಲೆಕ್ಕದಲ್ಲಿ ಮಂಜಣ್ಣನವರು ಇರ್ತಾರೆ. ಈ ರೀತಿಯಾಗಿ ಈ ಟಾಸ್ಕಲ್ಲಿ ಒಂದು ಕ್ಯಾಲ್ಕುಲೇಷನ್ ಹಾಕಿದಂಥ ಬಿಗ್ ಬಾಸ್ನವರು ವಾರದವರೆಗೆ ನಡೆದಂಥ ವೋಟಿಂಗ್ ಪೋಲ್ ಪ್ರಕಾರವಾಗಿ ಒಬ್ಬರನ್ನ ಮನೆಗೆ ಕಳಿಸ್ಬೇಕಾಗಿತ್ತು. ಅದೇ ರೀತಿಯಾಗಿ ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಸೇವ್ ಮಾಡ್ತಾ ಬಂದರು. ಈಗಾಗಲೇ ಹನುಮಂತರವರು, ತ್ರಿವಿಕ್ರಮರವರು ಹಾಗೂ ಮೋಕ್ಷಿತರವರು ಫಿನಾಲೆಯಲ್ಲಿದ್ದರು. ಈ ದಿನ ನಾಲ್ಕನೇ ಸ್ಪರ್ಧಿಯಾಗಿ ಭವ್ಯರವರು ಫೈನಲ್ಗೆ ಹೋಗ್ತಾರೆ. ಐದನೇ ಸ್ಪರ್ಧಿಯಾಗಿ ರಜತ್ರವರು ಫಿನಾಲಿಗೆ ಹೋಗ್ತಾರೆ. ಆರನೇ ಸ್ಪರ್ಧಿಯಾಗಿ ಉಗ್ರ ಮಂಜಣ್ಣನವರು ಫಿನಾಲಿಗೆ ಹೋಗ್ತಾರೆ. ಇದರಲ್ಲಿ ಧನ್ರಾಜ್ ಅವರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರೆ. ಈ ರೀತಿಯಾಗಿ ಧನ್ರಾಜ್ ಅವರ ಆಟ ಕೊನೆಯಾಗತ್ತೆ. ಫೈನಲ್ ಮನೆಯಲ್ಲಿ ಕೂತವರು ಹನುಮಂತು, ಮೋಕ್ಷಿತ, ತ್ರಿವಿಕ್ರಮ್, ರಜತ್, ಭವ್ಯ ಹಾಗೂ ಉಗ್ರ ಮಂಜಣ್ಣನವರು ಈಗ ಫಿನಾಲೆ ಆಡಲಿಕ್ಕೆ ತಯಾರಾಗಿ ಸಿದ್ಧರಾಗಿ ಕೂತಿದ್ದಾರೆ. ಹಲವಾರು ಏಳು ಬೀಳುಗಳನ್ನು ಕಂಡಂಥ ಈ ಸ್ಪರ್ಧಿಗಳು ಕೊನೆಗೂ ಫಿನಾಲೆಯನ್ನು ಮುಟ್ಟಲಿಕ್ಕೆ ಏನೋ ಸಕ್ಸಸ್ ಆಗಿರ್ತಾರೆ ವೀಕ್ಷಕರೇ. ಇನ್ನೇನಿದ್ರು ಟಾಸ್ಕ್ಗಳಿರಲ್ಲ, ಬೇರೆ ಯಾವುದೇ ರೀತಿಯಿಂದ ಪ್ರಕ್ರಿಯೆ ಇರಲ್ಲ ಅನ್ನೋ ಒಂದು ಏನು ಬಿಗ್ ಬಾಸ್ನ ಅನೌನ್ಸ್ ಪ್ರಕಾರ ಯಾವ ರೀತಿ ಆಟ ಇರುತ್ತೆ ಫಿನಾಲೆಯಲ್ಲಿ ಅಂತ ನೋಡಬೇಕಾಗಿದೆ. ಅದೇ ರೀತಿಯಾಗಿ ಪ್ರತಿಯೊಬ್ಬರಿಗೂ ನಾವು ವೋಟ್ ಹಾಕಬೇಕಾಗಿದೆ. ಇದರ ಮುಖಾಂತರವಾಗಿ ಫಿನಾಲೆನಲ್ಲಿ ಯಾರು ಟಾಪ್ 1, ಟಾಪ್ 2 ಅನ್ನುವಂಥದ್ದನ್ನು ನಿರ್ಧಾರ ಮಾಡುವಂಥ ಒಂದು ವ್ಯವಸ್ಥೆ ಇರುತ್ತೆ ಫಿನಾಲೆಯಲ್ಲಿ. ಹಾಗಾಗಿ ದಯವಿಟ್ಟು ಎಲ್ಲರೂ ನಿಮ್ಮ ನಿಮ್ಮ ಸ್ಪರ್ಧಿಗಳಿಗೆ ನೀವು ದಯವಿಟ್ಟು ವೋಟ್ ಮಾಡಬೇಕಂತ ಕೇಳ್ತಾ, ಅದರಲ್ಲಿ ನಮ್ಮ ಉತ್ತರ ಕರ್ನಾಟಕದ ಹನುಮಂತು ಲಮಾಣಿಯವರಿಗೆ ಇಡೀ ಉತ್ತರ ಕರ್ನಾಟಕ ಹಾಗೂ ಹನುಮಂತು ಅಭಿಮಾನಿಗಳಿಗೆ ಅವರಿಗೆ ವೋಟ್ ಹಾಕಿ ಗೆಲ್ಲಿಸುವಂಥ ಪ್ರಯತ್ನ ಮಾಡೋಣ ಅಂತ ಹೇಳ್ತಿದ್ದೀನಿ ವೀಕ್ಷಕರೇ.
ಯಾಕಂದರೆ ಹನುಮಂತಿಗೆ ಫೈನಲ್ ಗೆಲ್ಲೋದು ಅಷ್ಟು ಈಸಿ ಅಲ್ಲ. ಯಾಕಂದರೆ ರಜತ್ನಂಥ ಬಾಡಿ ಬಿಲ್ಡರ್ ಫೈಟ್ರ್ ಇದ್ದಾರೆ, ಅವ್ರನ್ನ ಎದುರು ಹಾಕ್ಕೊಂಡು ಅಷ್ಟು ಈಸಿಯಾಗಿ ಬಲ ಬಳಸಿ ಬುದ್ಧಿ ಬಳಸಿ ಮಾಡೋಕ್ಕಾಗಲ್ಲ. ನಂತರದಲ್ಲಿ ಉಗ್ರಂ ಮಂಜಣ್ಣನವರು ಇರ್ತಾರೆ, ಅವ್ರನ್ನೂ ಅಷ್ಟು ಈಸಿಯಾಗಿ ದೈಹಿಕವಾಗಿ ಏನು ಟಾಸ್ಕ್ಗಳಲ್ಲಾಗಲಿ ಯಾವುದೇ ರೀತಿಯಿಂದ ಎದುರಿಸೋಕ್ಕಾಗಲ್ಲ. ಅದೇ ರೀತಿಯಾಗಿ ತ್ರಿವಿಕ್ರಮ್ ಅವ್ರನ್ನೂ ಬುದ್ಧಿ ಮಟ್ಟದಲ್ಲಿ ಹನುಮಂತರವರು ಎದುರಿಸೋದು ಕಷ್ಟ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಮೋಕ್ಷಿತ ಹಾಗೂ ಭವ್ಯರವರಿಗೂ ಈ ಸೈಲೆಂಟ್ ಕಿಲ್ಲರ್ಗಳಿಗೂ ಅಷ್ಟು ಈಸಿಯಾಗಿ ಅವರು ಅಪೋಸಿಟ್ ಮಾಡಿ ಗೆಲ್ಲೋದು ಕಷ್ಟ ಅಂತ ಕಾಣಿಸುತ್ತೆ. ಹಾಗಾಗಿ ಮುಖ್ಯವಾಗಿ ಇವರಿಗೆ ರಜತ್ ಅವರು ಟಾಂಗ್ ಕೊಡ್ತಾರೆ, ಫುಲ್ ಕಾಂಪಿಟೇಷನ್ ಕೊಡ್ತಾರೆ, ಜಿದ್ದ ಜಿದ್ದಿ ಕೊಡ್ತಾರೆ ಅನ್ನುವಂಥ ಮಾತಿದೆ. ಅದೇ ರೀತಿಯಾಗಿ ಹನುಮಂತರವರು ಫಿನಾಲೆಯಲ್ಲಿ ಗೆಲ್ಲತಕ್ಕಂತಹ ಮೊದಲ ಜನರ ಅಭ್ಯರ್ಥಿಯಾಗಿದ್ದಾರೆ. ಎರಡನೇದಾಗಿ ತ್ರಿವಿಕ್ರಮ್ ಇದ್ದಾರೆ ಅಂತ ಅನಿಸ್ತಾ ಇದೆ. ಈ ರೀತಿಯಾಗಿ ಮೊದಲೇ ಏನು ವಿಕಿಪೀಡಿಯಾದಲ್ಲಿ ಹರಿದಾಡ್ತಾ ಇದೆ result, Hanumanthu winner, Trivikram runner up ಅಂತೇಳಿ. ಅದೇ ಏನಾದರೂ ನಿಜ ಆಗುತ್ತಾ ಅಥವಾ ಅದು ಕೇವಲ ಕಾಲ್ಪನಿಕನ, ಬೇರೆ ಯಾರಾದರೂ ಉಲ್ಟಂ ಪುಲ್ಟ ಆಗುತ್ತಾ? ಇದರಲ್ಲಿ ಏನಾದರೂ ತ್ರಿವಿಕ್ರಮ್ ಕಪ್ ಹೊಡೆದು ಹನುಮಂತು ಸೆಕೆಂಡ್ನೇ ಸ್ಥಾನಕ್ಕೆ ಬರ್ತಾನ ಅಥವಾ ರಜತ್ ಅವರು ಫಿನಾಲೆ ಹೊಡಿತಾರ ಅಥವಾ ಉಗ್ರಂ ಮಂಜಣ್ಣನವರಿಗೆ ಏನಾದರೂ ಚಾನ್ಸ್ ಇದೆಯಾ ಅನ್ನುವಂಥದ್ದನ್ನು ನೋಡಬೇಕು. ಮುಖ್ಯವಾಗಿ ಉಗ್ರಂ ಮಂಜಣ್ಣನವರು ಇರದೇ ಇದನ್ನು ರಜತ್ ಹಾಗೂ ಏನು ತ್ರಿವಿಕ್ರಮ್ ಅವರ ಪೈಪೋಟಿಯನ್ನು ಹನುಮಂತರವರು ಖಂಡಿತವಾಗಿ ಎದುರಿಸಲೇಬೇಕಾಗತ್ತೆ. ಅದೇ ರೀತಿಯಾಗಿ ಅವ್ರ ಮೇಲೆ ಅಷ್ಟು ಈಸಿಯಾಗಿ ಎದುರು ಮಾಡಿ ಅವ್ರನ್ನ ಅಪೋಸಿಟ್ ಮಾಡಿ ಗೆಲ್ಲುವಂಥ ಸಾಮರ್ಥ್ಯ ಇರದೇ ಇದ್ದರೂ ಬುದ್ಧಿ ಮತ್ತು ಚಾಕಚಕ್ಯತೆ ಹಾಗೂ ಅವರ ಹತ್ರ ತಂತ್ರಗಾರಿಕೆ ಇದೆ ಅಂತಲೇ ಹೇಳ್ಬೋದು. ಈ ತಂತ್ರಗಾರಿಕೆಯೇ ಹನುಮಂತು ಫಿನಾಲೆ ಗೆಲ್ಲಲಿಕ್ಕೆ ಒಂದು ದಾರಿಯನ್ನು ತೋರಿಸ್ಬೋದು ಅಂತ ಅನಿಸ್ತಾ ಇದೆ. ಹನುಮಂತು ಬಂದ ದಿನದಿಂದನೂ ರಜತ್ ಹಾಗೂ ಹನುಮಂತರವರಿಗೆ ಜಿದ್ದಾಜಿದ್ದಿ ಇದೆ. ಅದೇ ರೀತಿಯಾಗಿ ಇವತ್ತು ಕೂಡ ಜಿದ್ದಾಜಿದ್ದಿ ಆಯಿತು. ಹನುಮಂತ ಅವರಿಗೆ ಏನು ಬ್ಲಾಕ್ ಪೋಸ್ಟರ್ ಹಾಗೂ ಪ್ಲಾಫ್ ಪ್ರದರ್ಶನ ಕೊಡೋದರಲ್ಲಿ ಪ್ಲಾಫ್ ಕೊಟ್ಟಾಗ ಹನುಮಂತನ ಮೇಲೆ ರಜತ್ ಕೂಗಾಡಿ ಒದರಾಡಿದ್ದು ಆಯಿತು. ಹನುಮಂತನು ಕೊಟ್ಟ ಉತ್ತರಕ್ಕೆ ಬಾಯಿ ಮುಚ್ಕೊಂಡಿದ್ದು ಆಯಿತು. ಈ ರೀತಿಯಾಗಿ ಏನು ರಜತ್ ಕಿಶನ್ ಅವರು ಹನುಮಂತನವರ ಬಗ್ಗೆ ಭಯ ಇದೆ. ಅವ್ರನ್ನ ಮಾತಿನಲ್ಲಾಗಲಿ ಯಾವುದೇ ರೀತಿಯಿಂದ ಬಲ ಪ್ರದರ್ಶನದಲ್ಲಾಗಲಿ ಹಿಡಿದಿಟ್ಟು ಅವನ ವಿರುದ್ಧ ಗೆಲ್ಲುವಂಥ ತಂತ್ರಗಾರಿಕೆಯನ್ನು ರಜತ್ ಅವರು ಮಾಡ್ತಾ ಇದ್ದಾರೆ ಮೊದಲಿನಿಂದನೂ. ಆದರೆ ಯಾವುದು ಯಶಸ್ವಿನೂ ಆಗ್ತಾ ಇಲ್ಲ. ಫಿನಾಲೆಯಲ್ಲಿ ಇರ್ತಕ್ಕಂಥ 6 ಜನರಲ್ಲಿ ಹನುಮಂತನ ಮೇಲೆ ಇಡೀ ಕರ್ನಾಟಕದ ಕಣ್ಣಿದೆ. ಒಳಗಡೆ ಇರುವಂಥ 5 ಸ್ಪರ್ಧಿಗಳ ಕಣ್ಣು ಹನುಮಂತನ ಮೇಲೆ ಇದೆ. ಅವನ ವಿರುದ್ಧ ಯಾವ ರೀತಿಯಿಂದ ಕುತಂತ್ರ ನಡೆಯುತ್ತೆ, ಯಾವ ರೀತಿಯಿಂದ ಯಾವ ಆಲೋಚನೆ ನಡೆಯುತ್ತೆ, ಯಾವುದ ಟ್ರಿಕ್ಸ್ ನಡೆಯುತ್ತೆ ಅಂತ ನಾವು ನೋಡ್ತಾ ಇರಬೇಕಾಗಿದೆ. ಅಲ್ಲಿವರೆಗೂ ನನ್ನ ಈ ವಿಡಿಯೋವನ್ನು ನೋಡ್ತಾ ಇರಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳು.